ವಿಶ್ವದಲ್ಲಿ ಸಾವಿರ ವರ್ಷಗಳ ಹಿಂದೆ ಶುರುವಾಗಿ ಇನ್ನೂ ಜೀವಂತವಾಗಿರುವ ಸಂಸ್ಥೆಗಳು, ಸಂಘಟನೆಗಳು ಅಥವಾ ಯಾವುದೇ ಕಂಪನಿಗಳ ಹೆಸರನ್ನು ನಾವು ನೋಡಿದಾಗ ಆ ಪಟ್ಟಿ ಭಾರಿ ಸಣ್ಣದು ಹಾಗೂ ಅಂಥ ಸಂಸ್ಥೆಗಳು ಇರೋದು ಭಾರಿ ವಿರಳ. ಇಂಥ ಪರಿಸ್ಥಿತಿಯಲ್ಲಿ 1200 ವರ್ಷಗಳ ಹಿಂದೆ ಶುರುವಾಗಿ ದೇಶಗಳ ವಿಭಜನೆ ಆಯಿತು, ರಾಜ್ಯಗಳು ಬದಲಾಯಿತು, ರಾಜರುಗಳು ಬಂದರು, ಹಲವಾರು ಸಾಮಂತರು, ನಾಯಕರು, ದೊರೆಗಳು ಬಂದರು, ಹಣದ ಅಭಾವ ಬಂತು, ಕ್ಷಾಮ ಡಾಮಾರಗಳು ಬಂದರು. ಅಂದರೂ ಕೂಡ ಅಟಲವಾಗಿ ಅವಿಚ್ಛಿನ್ನವಾಗಿ ನಿಂತು ಎಲ್ಲದನ್ನೂ ಸಹಿಸಿಕೊಂಡ ಒಂದು ಸಂಘಟನೆ ಮತ್ತು ಸಂಸ್ಥೆ ಹವ್ಯಕರಲ್ಲಿದೆ ಅಂತಂದರೆ ನಂಬಲು ಅಸಾಧ್ಯ. ಅವೇ ನಮ್ಮ ಶ್ರೀ ಗುರುಪೀಠಗಳು ಮತ್ತು ಗುರುಮಠಗಳು. 1200 ವರ್ಷ ಅಂದರೆ ಏನು ಕಡಿಮೆ ಮಾತಾ? ಕೆಲವು ದೇಶಗಳೆಷ್ಟು ಹಳೆದಲ್ಲ. ಮೊಘಲರು ಬಂದರು, ಹಲವಾರು ಧರ್ಮಗಳ ಒತ್ತಡ ಬಂತು, ಬ್ರಿಟಿಷರು ಬಂದರು, ವರ್ಲ್ಡ್ ವಾರ್ 1 ಆಯಿತು, ವಿಶ್ವ ಮಹಾಯುದ್ಧ 2 ಆಯಿತು. ಏನೇ ಆದರೂ ತಲೆ ಎತ್ತಿ ನಿಂತಿರುವ ಹವ್ಯಕರ ಶ್ರೀ ಗುರುಪೀಠ ಗುರುಮಠಗಳ ಪರಿಚಯಿಸುವ ಸೌಭಾಗ್ಯ ಇವತ್ತಿನ ದಿನ ನನ್ನದಾಗಿದೆ. ಹವ್ಯಕರ ಶ್ರೀ ಗುರುಪೀಠ ಗುರುಮಠಗಳ ಪರಿಚಯ ಮಾಡಿಕೊಳ್ಳೋಣ, ಅವುಗಳ ಇತಿಹಾಸವನ್ನು ಅರಿಯೋಣ, ಗುರು ಪರಂಪರೆ ಕಿರು ಪರಿಚಯ ಮಾಡಿಕೊಳ್ಳೋಣ ನಮ್ಮ ನಿಮ್ಮೆಲ್ಲರ ಪುಸ್ತಕ ರಂಗ ಚಾನಲ್ನಲ್ಲಿ. ನಮಸ್ಕಾರ ಎಲ್ಲರಿಗೂ, ಪುಸ್ತಕ ರಂಗ ಚಾನಲ್ಗೆ ತಮಗೆ ಸ್ವಾಗತ. ಈ ಚಾನಲ್ನಲ್ಲಿ ನಾವು ಜಗತ್ತಿನ ಜನಪ್ರಿಯ ಪುಸ್ತಕಗಳನ್ನು ಆದಷ್ಟು ಕಸ್ತೂರಿ ಕನ್ನಡದಲ್ಲಿ ಸಂಪೂರ್ಣ ಪರಿಚಯ ಮಾಡಿಕೊಳ್ಳೋಣ. ಇಲ್ಲಿವರೆಗೆ ನಾವು ವಿದ್ವಾನ್ ಶ್ರೀ HM Thimmappa ಕಲಸಿರು ಬರೆದಿರುವ Havyaka ಅಧ್ಯಯನ ಕೇಂದ್ರ ಶ್ರೀ ಅಖಿಲ Havyaka ಮಹಾಸಭೆ ಪ್ರಕಟಿಸಿರುವ ಹವ್ಯಕರ ಇತಿಹಾಸ ದರ್ಶನ ಪುಸ್ತಕವನ್ನು ನೋಡ್ತಾ ಇದ್ವಿ. ಈ ವಿಡಿಯೋ ಅದರ ಭಾಗ 3. ನೀವು ಭಾಗ 1, ಭಾಗ 2 ನೋಡಿಲ್ಲ ಅಂತಂದರೆ ಅದರ ಲಿಂಕು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಅವುಗಳನ್ನು ನೋಡಿ ಭಾಗ 3ಕ್ಕೆ ಬನ್ನಿ, ಯಾಕೆ ನಿಮಗೆ ಕಂಟಿನ್ಯೂಯೇಷನ್ ಇರುತ್ತೆ. ಭಾಗ 1ರಲ್ಲಿ ನೋಡಿದ ಹಾಗೆ ಹವ್ಯಕರ ಪೂರ್ವಜರು 1600 ವರ್ಷಗಳ ಹಿಂದೆ ಉತ್ತರ ಪ್ರದೇಶ ahichchatra ದಿಂದ ಸ್ವದೇಶವಾದ ಬನವಾಸಿಗೆ ಹಾಗೂ Gorastradesha ಕ್ಕೆ ಬಂದು ನೆಲೆಸ್ತಾರೆ. ಆ ಕಾಲದಿಂದ ಸುಮಾರು 470 ವರ್ಷಗಳವರೆಗೂ, ಅಂದರೆ ಶ್ರೀ ಶಂಕರ ಭಗವತ್ಪಾದರು ಬರುವವರೆಗೂ ಹವ್ಯಕರಲ್ಲಿ ಯಾವುದೇ ರೀತಿಯ ಸಂಘಟನೆಗಳು, ಗುರುಪೀಠಗಳು, ಗುರುಮಠಗಳಿರಲಿಲ್ಲ. ಈ ವಿಡಿಯೋದಲ್ಲಿ ನಾನು ಶ್ರೀ AdiShankaracharya ರಿಗೆ Shankaracharya ರು ಅಂತಲೇ ಕರಿತೀನಿ. ಇನ್ನು ಮುಂದೆ Shankaracharya ರ ಒಂದು ಕಿರುಪರಿಚಯ. Shankaracharya ರ ಜನನ 1200 ವರ್ಷಗಳ ಹಿಂದೆ ಕೇರಳ ರಾಜ್ಯದ ಕಳತಿ ಎಂಬ ಗ್ರಾಮದಲ್ಲಾಗುತ್ತೆ. ಅವರು ಅತ್ಯಂತ ಸಣ್ಣ ವಯಸ್ಸಿನಲ್ಲೇ ತಮ್ಮ ತಾಯಿಯ ಅನುಮತಿಯನ್ನು ಪಡೆದು ಸನ್ಯಾಸವನ್ನು ಸ್ವೀಕರಿಸ್ತಾರೆ. ತಮ್ಮ ಗುರುಗಳಾದ ಗೋವಿಂದ ಭಗವತ್ಪಾದರ ಹತ್ರ ವಿದ್ಯಾಭ್ಯಾಸವನ್ನು ಓಂಕಾರೇಶ್ವರ ಮತ್ತು ಹಲವು ಪ್ರದೇಶಗಳಲ್ಲಿ ಮಾಡ್ತಾರೆ. ಆ ಕಾಲದಲ್ಲಿ ಅವೈದಿಕ ಧರ್ಮಗಳಿಗೆ ರಾಜಾಶ್ರಯ ಸಿಕ್ಕಿ ಅವುಗಳ ಪ್ರಚಾರ ಮತ್ತು ಪ್ರಭಾವ ಹೆಚ್ಚಾಗಿರುತ್ತೆ. ವಾಮಾಚಾರ ಕೂಡ ಉತ್ತುಂಗಕ್ಕೆ ಹೋಗಿರುತ್ತೆ. ಹೀಗಾಗಿ ಸನಾತನ ಅಥವಾ ವೈದಿಕ ಧರ್ಮಗಳು ಛಿದ್ರ ಛಿದ್ರವಾಗಿ ಅವನತಿಯ ಹಾದಿಲಿರುತ್ತೆ. ಈ ಕಾರಣಕ್ಕಾಗಿ Shankaracharya ರು ಭಾರತದ ಉದ್ದಗಲಕ್ಕೂ ಪ್ರಯಾಣ ಮಾಡಿ, ಅಂದರೆ ಅಸೈತು ಹಿಮಾಚಲ ಪರ್ಯಂತ ಪ್ರಯಾಣ ಮಾಡಿ ಹಲವಾರು ಧರ್ಮಗುರುಗಳನ್ನು, ಹಲವಾರು ವಿದ್ವಾಂಸರನ್ನು ವಾಗ್ವಾದದಲ್ಲಿ, ಶಾಸ್ತ್ರಾರ್ಥದಲ್ಲಿ ಸೋಲಿಸಿ ದಿಗ್ವಿಜಯವನ್ನು ಸಾಧಿಸ್ತಾರೆ. ಭಾರತದ ನಾಲ್ಕು ದಿಕ್ಕುಗಳಲ್ಲಿ ಗುರುಪೀಠವನ್ನು ಸ್ಥಾಪನೆ ಮಾಡ್ತಾರೆ ಹಾಗೂ ಖಿಲವಾಗುತ್ತಿರುವ ಅಥವಾ ಅವನತಿ ಹಾದಿಯಲ್ಲಿರುವ ಸನಾತನ ಅಥವಾ ವೈದಿಕ ಧರ್ಮಕ್ಕೆ ಶಕ್ತಿ, ಸ್ಫೂರ್ತಿ, ಸಚೇತನವನ್ನು ನೀಡಿ ಅದನ್ನು ಪ್ರಬಲಗೊಳಿಸ್ತಾರೆ. ಭರತ ವರ್ಷದ ನಾಲ್ಕು ದಿಕ್ಕುಗಳು ಅಂತಂದರೆ ಉತ್ತರ, ಪೂರ್ವ, ದಕ್ಷಿಣ, ಪಶ್ಚಿಮದಲ್ಲಿ ಸ್ಥಾಪನೆಯಾದ ಈ ಗುರುಪೀಠಗಳಿಗೆ ಚತುರಾಮ್ನಾಯ ಪೀಠಗಳು ಅಂತ ಕರೀತಾರೆ. ಅವುಗಳ ವಿವರಗಳು ಹೀಗಿವೆ.
ಉತ್ತರದಲ್ಲಿ ಉತ್ತರಾಮ್ನಾಯ ಪೀಠ, ಜ್ಯೋತಿರ್ಮಠ, ಬದರಿ ಕ್ಷೇತ್ರ, ಅಥರ್ವಣ ವೇದದ ಅಯಮಾತ್ಮ ಬ್ರಹ್ಮ ಮಹಾವಾಕ್ಯ. ಆನಂದವಾರ ಸಂಪ್ರದಾಯ, ಗುರುಗಳಿಗೆ ಗಿರಿ ಪರ್ವತ ಸಾಗರ ಪದಬಳಕೆ, ತೋಟಕಾಚಾರ್ಯರು ಪ್ರಥಮ ಪೀಠಾಧಿಪತಿಗಳು. ಪೂರ್ವದಲ್ಲಿ ಪೂರ್ವಾಮ್ನಾಯ ಪೀಠ, ಗೋವರ್ಧನ ಮಠ, ಋಗ್ವೇದದ ಪ್ರಜ್ಞಾನಾಂ ಬ್ರಹ್ಮ ಮಹಾವಾಕ್ಯ. ಭೋಗವಾರ ಸಂಪ್ರದಾಯ, ಗುರುಗಳಿಗೆ ವನ ಅರಣ್ಯ ಪದಬಳಕೆ, ಪದ್ಮಪಾದಾಚಾರ್ಯರು ಪ್ರಥಮ ಪೀಠಾಧಿಪತಿಗಳು. ಪಶ್ಚಿಮದಲ್ಲಿ ಪಶ್ಚಿಮಾಮ್ನಾಯ ಪೀಠ, ದ್ವಾರಕ ಮಠ, ಸಾಮವೇದದ ತತ್ವಮಸಿ ಮಹಾವಾಕ್ಯ, ಕೀಟವಾರ ಸಂಪ್ರದಾಯ, ಗುರುಗಳಿಗೆ ಸನಂದನ ತೀರ್ಥ ಪದಬಳಕೆ, ಹಸ್ತಮಲಕಾಚಾರ್ಯರು ಪ್ರಥಮ ಪೀಠಾಧಿಪತಿಗಳು. ದಕ್ಷಿಣದಲ್ಲಿ ದಕ್ಷಿಣಾಮ್ನಾಯ ಪೀಠ, ಶೃಂಗೇರಿ ಮಠ, ರಾಮಕ್ಷೇತ್ರ, ಯಜುರ್ವೇದಾಂತರ್ಗತ ಅಹಂ ಬ್ರಹ್ಮಾಸ್ಮಿ ಮಹಾವಾಕ್ಯ. ಭೋಗವಾರ ಸಂಪ್ರದಾಯ, ಗುರುಗಳಿಗೆ ಸರಸ್ವತಿ ಭಾರತಿ ಪದಬಳಕೆ, ಸುರೇಶ್ವರಾಚಾರ್ಯರು ಪ್ರಥಮ ಪೀಠಾಧೀಶರು. ಹವ್ಯಕರ ಶ್ರೀ ಗುರುಪೀಠಗಳು ಗುರುಮಠಗಳು ದಕ್ಷಿಣಾಮ್ನಾಯ ವ್ಯಾಪ್ತಿಯಲ್ಲಿ ಬರೋದ್ರಿಂದ ಹವ್ಯಕರ ಶ್ರೀ ಗುರುಗಳ ಹೆಸರಿನಲ್ಲಿ ಭಾರತಿ ಅಥವಾ ಸರಸ್ವತಿ ಪದ ಬಳಕೆ ಆಗುತ್ತೆ. ದಕ್ಷಿಣಾಮ್ನಾಯ ಪೀಠ ಅಂದಾಗ Shankaracharya ರ ಜೀವನ ಚರಿತ್ರೆಯ ಒಂದು ಭಾಗ ಅಥವಾ 1200 ವರ್ಷಗಳ ಹಿಂದೆ ಆದ ಒಂದು ಕಥೆಯನ್ನು ನೀವು ಕೇಳಲೇಬೇಕು. ಆ ಕಾಲದಲ್ಲಿ ಬಹುಶಃ ಆದಿಶಂಕರರಿಗೆ ದಕ್ಷಿಣಾಮ್ನಾಯ ಪೀಠದ ಪೀಠಾಧಿಪತಿಗಳ ಅನ್ವೇಷಣೆ ಇರುತ್ತೆ. ಈ ಕಾರಣಕ್ಕಾಗಿ ಅವರು ಕುಮಾರಿಲನ ಭಟ್ಟನ್ನು ಹುಡುಕೊಂಡು ಪ್ರಯಾಗರಾಜಕ್ಕೆ ಅಥವಾ ಪ್ರಯಾಗಕ್ಕೆ ತಮ್ಮ ಎರಡು ಶಿಷ್ಯರೊಂದಿಗೆ ಬಂದಿರ್ತಾರೆ. ಆಗ Shankaracharya ರಿಗೆ 24ರಿಂದ 25 ವರ್ಷ ವಯಸ್ಸು. ಅವರ ಪ್ರಥಮ ಶಿಷ್ಯರಾದ ಪದ್ಮಪಾದಾಚಾರ್ಯರಿಗೆ 50 ವರ್ಷ ವಯಸ್ಸು, ಎರಡನೇ ಶಿಷ್ಯರಿಗೆ 40 ವರ್ಷ ವಯಸ್ಸಾಗಿರುತ್ತೆ. ಸುಮಾರಾಗಿ ಗುರುಗಳಿಗೆ ಹೆಚ್ಚು ವಯಸ್ಸಾಗಿದ್ದು ಶಿಷ್ಯಂದ್ರಿಗೆ ಕಡಿಮೆ ವಯಸ್ಸಿರುತ್ತೆ. Shankaracharya ಈ ಕೇಸಲ್ಲಿ ಅದು ಉಲ್ಟಾಗಿರುತ್ತೆ. ಆ ಸಮಯದಲ್ಲಿ ಒಬ್ಬ ವಿದ್ವಾಂಸರನ್ನ, ಒಬ್ಬ ಜ್ಞಾನಿಯನ್ನ, ಒಬ್ಬ ಸ್ಕಾಲರನ್ನ, ಒಬ್ಬ ಧರ್ಮಗುರುವನ್ನ ನಿಮ್ಮ ಅನುಯಾಯಿಯಾಗಿ ಮಾಡ್ಕೋಬೇಕು ಅಥವಾ ನಿಮ್ಮ ತತ್ವ ಮತ್ತು ಅಭಿಪ್ರಾಯಗಳನ್ನು ಅವರು ಪಾಲಿಸಬೇಕು ಅಥವಾ ನಿಮ್ಮ ಶಿಷ್ಯರಾಗಬೇಕು ಅವರು ಅಂತಿದ್ರೆ ಅವರನ್ನ ವಾದಕ್ಕೆ ಕರಿಬೇಕಿತ್ತು, ವಾದದಲ್ಲಿ ಅವರನ್ನ ಸೋಲಿಸಬೇಕಾಗಿತ್ತು. ಉದಾಹರಣೆಗೆ ಅಮೆರಿಕದಲ್ಲಿ US presidential debate ಅಂತ ಆಗುತ್ತೆ. ಅದರಲ್ಲಿ ಯಾವ ಕ್ಯಾಂಡಿಡೇಟ್ ಅಜೆಂಡಾ ಚೆನ್ನಾಗಿರುತ್ತೋ, ಅಭಿಪ್ರಾಯಗಳು ಚೆನ್ನಾಗಿರುತ್ತೋ, ಹಾಗೂ ಯಾರು ಚೆನ್ನಾಗಿ ಮಾತಾಡ್ತಾನೋ ಅವರಿಗೆ ಹೆಚ್ಚು ಓಟು ಬೀಳುವ ಸಾಧ್ಯತೆ ಇರುತ್ತೆ ಹಾಗೂ ಆ ಕ್ಯಾಂಡಿಡೇಟು ಹೆಚ್ಚು ಜನರನ್ನು ಇನ್ಫ್ಲುಯೆನ್ಸ್ ಮಾಡಲು ಸಾಧ್ಯ. ಹೀಗೆ ಆ ಕಾಲದಲ್ಲಿ ಧರ್ಮಗುರುಗಳು, ಪಂಡಿತರು, ವಿದ್ವಾಂಸರು ವಾಕ್ಯಾರ್ಥಕ್ಕೆ, ವಾಗ್ವಾದಕ್ಕೆ ಅಥವಾ ಶಾಸ್ತ್ರಾರ್ಥಕ್ಕೆ ಹೋಗ್ತಿದ್ರು. ಯಾರು ಗೆಲ್ತಾರೋ ಅವರ ಅಭಿಪ್ರಾಯ, ಅವರ ತತ್ವ, ಅವರ ಧರ್ಮ ದೊಡ್ಡದು. ಯಾರು ಹೆಚ್ಚು ಜನರನ್ನ ಗೆಲ್ತಾರೋ ಅವರು ದಿಗ್ವಿಜಯವನ್ನು ಸಾಧಿಸ್ತಿದ್ರು. Shankaracharya ರು ಪ್ರಯಾಗಕ್ಕೆ ಬಂದಾಗ ಕುಮಾರಿಲ ಭಟ್ರಿಗೆ 80 ವರ್ಷ ವಯಸ್ಸು. ಆ ಕಾಲದಲ್ಲಿ ಕುಮಾರಿಲ ಭಟ್ರು ಭಾರತದ ಉತ್ತರ ದೇಶಗಳಲ್ಲಿ ವಾಗ್ವಾದಗಳನ್ನು ಮಾಡಿ ಹಲವಾರು ಧರ್ಮಗುರುಗಳನ್ನು, ಹಲವಾರು ವಿದ್ವಾಂಸರನ್ನ ಗೆದ್ದು ದಿಗ್ವಿಜಯವನ್ನು ಸಾಧಿಸುತ್ತಾರೆ. ಇಂಥ ಒಂದು ಪ್ರಕಾಂಡ ಪಂಡಿತರನ್ನ, ಮಹಾಮೇಧಾವಿಯನ್ನ, ತಮ್ಮ ಅಜ್ಜನ ವಯಸ್ಸಿನವರನ್ನ ಸೋಲಿಸಿ ಅವರನ್ನ ಶಿಷ್ಯರನ್ನಾಗಿ ಮಾಡಿಕೊಳ್ಳುವ ಇಚ್ಛೆಯಿಂದ Shankaracharya ರು ಬಂದಿರ್ತಾರೆ. ಅಂದರೆ Shankaracharya ರ ಪ್ರತಿಭೆ, ಶಕ್ತಿ, ಅವರ ಸಾಮರ್ಥ್ಯವನ್ನು ನೀವು ಗಮನಿಸಲೇಬೇಕು. ಆದರೆ ಕುಮಾರಿಲ ಭಟ್ರು ಅವರ ಅಭಿಪ್ರಾಯದ ಪ್ರಕಾರ ತಾನು ವೇದದ್ರೋಹ ಮಾಡಿದ್ದೇನೆ, ಗುರುದ್ರೋಹ ಮಾಡಿದ್ದೇನೆಂದು ಪ್ರಾಣ ತೆಗೆದುಕೊಳ್ಳುವ ಸಂಕಲ್ಪವನ್ನು ಮಾಡ್ಕೊಂಡಿರ್ತಾರೆ. ಅಂದರೆ ಸಾಯುವ ಸಂಕಲ್ಪವನ್ನು ಮಾಡ್ಕೊಂಡಿರ್ತಾರೆ. ಹೀಗಾಗಿ Shankaracharya ರು ಬಂದು ಕರೆದಾಗ ಅವರು ತಾನು ವಾದಕ್ಕೆ ಬರೋಲ್ಲ, ಬದಲಾಗಿ ತನ್ನ ಶಿಷ್ಯರಾದ MandanaMishra ಹತ್ರ ವಾದ ಮಾಡಿ, ಒಮ್ಮೆ MandanaMishra ನ ವಾದದಲ್ಲಿ ನೀವು ಗೆದ್ದರೆ ಭಾರತದ ವೈದಿಕ ಸಮಾಜ ನಿಮ್ಮ ಹಿಂದೆ ಬರುತ್ತೆ ಅಂತ ಹೇಳ್ತಾರೆ. ಈ ಕಾರಣಕ್ಕಾಗಿ Shankaracharya ರು MandanaMishra ಒಂದಿಗೆ ವಾದ ಮಾಡಲು ಮಾಹಿಷ್ಮತಿಗೆ ಬರ್ತಾರೆ. ಆ ಸಮಯದಲ್ಲಿ MandanaMishra ರು ದೊಡ್ಡ ಗುರುಕುಲವನ್ನೇ ನಡೆಸ್ತಾ ಇರ್ತಾರೆ. ಹಲವಾರು ಅಧ್ಯಾಪಕರು, ನೂರಾರು ವಿದ್ಯಾರ್ಥಿಗಳಿದ್ದು ಒಂದು ದೊಡ್ಡ ಯೂನಿವರ್ಸಿಟಿ ಅಥವಾ ದೊಡ್ಡ ಎಸ್ಟಾಬ್ಲಿಷ್ಮೆಂಟ್ ಆಗಿರುತ್ತೆ. ಅದೇ ಸಮಯದಲ್ಲಿ ತಮಗೆ ಗಂಡು ಮಕ್ಕಳಿಲ್ಲದ ಕಾರಣ ತನ್ನ ಎರಡನೇ ಮಗಳ ಗಂಡು ಮಗವನ್ನು ದತ್ತು ತೆಗೆದುಕೊಳ್ಳುವ ಸಂಭ್ರಮದಲ್ಲಿ ಕೂಡ ಇರ್ತಾರೆ. Shankaracharya ರು MandanaMishra ವನ್ನು ಕರೆದಾಗ ಅವರಷ್ಟು ಸುಲಭವಾಗಿ ಒಪ್ಕೊಳ್ಳೋದು. ಯಾಕೆಂದರೆ ಅವರ ಪ್ರಕಾರ ಸನ್ಯಾಸಿಗಳು ತಮ್ಮ ಜೀವನದ ಕರ್ತವ್ಯವನ್ನು ಮರೆತು ಒಂದು ಹಿಡಿ ಅನ್ನಕ್ಕೂ ಭಿಕ್ಷೆ ಬೇಡಿ ತಿಂತಾರೆನ್ನುವ ತಿರಸ್ಕಾರ ಇರುತ್ತೆ ಅವರಿಗೆ. ಆದರೆ ತಮ್ಮ ಪತ್ನಿಯಾದ ಭಾರತೀ ದೇವಿಯರ ಒತ್ತಾಯದ ಮೇರೆಗೆ ಅವರು ವಾದ ಮಾಡಲು ಒಪ್ಕೊಳ್ತಾರೆ. ಈ ಕಾರಣದಿಂದಾಗಿ ಮಾರನೇ ದಿನ ಒಂದು ದೊಡ್ಡ ಸಭಾಂಗಣ ತಯಾರಾಗುತ್ತೆ. ದೂರದ ಊರುಗಳಿಂದ ಜನರು ಬಂದು ಸೇರ್ತಾರೆ, ಗುರು ಹಿರಿಯರು ಬಂದು ಸೇರ್ತಾರೆ. ಹೀಗೆ ಅದ್ವೈತ ಸಿದ್ಧಾಂತದ Shankaracharya ರು ಹಾಗೂ ಕರ್ಮ ಮಾರ್ಗದ MandanaMishra ರ ಮಧ್ಯೆ ವಾದ ಶುರುವಾಗುತ್ತೆ. ಮೊದಲು ವಾದ ಲಘುವಾಗಿದ್ದು MandanaMishra ರು Shankaracharya ರಿಗೆ, Shankaracharya ಸೋತರೆ ಮಾಹಿಷ್ಮತಿಯಿಂದ ಒಂದು ಹುಡುಗಿ ತಂದು ಅವರಿಗೆ ಮದುವೆ ಮಾಡಿಸ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ Shankaracharya ರು MandanaMishra ರು ಸೋತ್ರೆ ಅವರ ಹತ್ರ ಅವರಿಗೆ ಕಷಾಯ ವಸ್ತ್ರ ಕೊಡೋದು ಅಥವಾ ಕಾವ್ಯವನ್ನು ಕೊಡೋದು ದುಡ್ಡಿಲ್ಲ, ಅದನ್ನು ಭಿಕ್ಷೆ ಬೇಡಿ ಕೊಡಬೇಕು ಅಂತ ಹೇಳ್ತಾರೆ. ಸಮಯ ಕಳೆದಂತೆ ವಾದ ಇನ್ನೂ ಗಂಭೀರವಾಗ್ತಾ ಹೋಗುತ್ತೆ. ಕೊನೆಗೆ MandanaMishra ರು ಸೋತ್ಬಿಡ್ತಾರೆ. ಇನ್ನೇನು Shankaracharya ರು MandanaMishra ರಿಗೆ ಸನ್ಯಾಸಿ ದೀಕ್ಷೆ ಕೊಟ್ಟು ಶಿಷ್ಯರನ್ನಾಗಿ ಕರೆದುಕೊಂಡೋಗುವ ಸಮಯದಲ್ಲಿ MandanaMishra ರ ಪತ್ನಿಯಾದ ಭಾರತೀ ದೇವಿಯವರು Shankaracharya ರನ್ನ ತಡೀತಾರೆ. ತಡೆದು Shankaracharya ರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತೇನೆ, ಆ ಪ್ರಶ್ನೆಗೆ ಉತ್ತರ ಕೊಟ್ಟರೆ ಮಾತ್ರ ತನ್ನ ಪತಿಯನ್ನು ಬಿಟ್ಟುಕೊಡ್ತೀನಿ ಅಂತ ಭಾರತೀ ದೇವರು ಹೇಳ್ತಾರೆ. ಯಾಕೆಂತಂದರೆ MandanaMishra ರು ಸ್ವ ಇಚ್ಛೆಯಿಂದ ಸನ್ಯಾಸವನ್ನು ಸ್ವೀಕರಿಸ್ತಿಲ್ಲ, ಅವರು ವಾದದಲ್ಲಿ ಸೋತಿದ್ದಕ್ಕೆ ಸನ್ಯಾಸವನ್ನು ಸ್ವೀಕರಿಸ್ತಿದ್ದಾರೆ. ಇದಕ್ಕೆ Shankaracharya ರು ಒಪ್ಪಿಕೊಂಡಾಗ ಭಾರತೀ ದೇವಿಯವರು ದಾಂಪತ್ಯದ ಅಥವಾ ಹೆಣ್ಣು ಗಂಡಿನ ಸಂಬಂಧದ ಪ್ರಶ್ನೆಯನ್ನು ಕೇಳ್ತಾರೆ. ಅತ್ಯಂತ ಸಣ್ಣ ವಯಸ್ಸಿನಲ್ಲೇ ಸನ್ಯಾಸವನ್ನು ಸ್ವೀಕರಿಸಿ ಬ್ರಹ್ಮಚಾರಿಯಾದ Shankaracharya ರಿಗೆ ಏನು ಗೊತ್ತು ಹೆಣ್ಣು ಗಂಡಿನ ಸಂಬಂಧದ ಬಗ್ಗೆ? ಈ ಕಾರಣಕ್ಕಾಗಿ ಅವರು ಒಂದು ತಿಂಗಳ ಅವಧಿಯನ್ನು ಕೇಳಿ ಹೊರಟೋಗ್ಬಿಡ್ತಾರೆ. ಅದೇ ಸಮಯದಲ್ಲಿ ತಾರಾವತಿಯ ರಾಜನಾದ ಅಮರುಕನು ಮಾಹಿಷ್ಮತಿ ಕಾಡಿಗೆ ಬೇಟೆಗಾಗಿ ಬಂದಿರ್ತಾನೆ. ಬೇಟೆಯಾಡುವಾಗ ಅವನು ಸತ್ತೋಗ್ಬಿಡ್ತಾನೆ. ಇದನ್ನು ತಿಳಿದ Shankaracharya ರು ಆತನ ದೇಹದೊಳಗೆ ಪರಕಾಯ ಪ್ರವೇಶ ಮಾಡಿ ಆ ದೇಹದೊಂದಿಗೆ ಅವನ ರಾಜಧಾನಿಗೆ ಹೋಗಿ ಅಲ್ಲಿ ಗಂಡು ಹೆಣ್ಣಿನ ಸಂಬಂಧದ ಬಗ್ಗೆ ತಿಳ್ಕೊಳ್ತಾರೆ. ಕೊನೆಗೆ ಭಾರತೀ ದೇವಿ ಹತ್ರ ಬಂದು ಅವರ ಪ್ರಶ್ನೆಗೆ ಉತ್ತರ ಕೊಟ್ಟು MandanaMishra ನನ್ನ ಶಿಷ್ಯರಾಗಿ ಸ್ವೀಕರಿಸಿ ಸನ್ಯಾಸ ದೀಕ್ಷೆ ಕೊಟ್ಟು ಕರೆದುಕೊಂಡು ಹೋಗ್ಬಿಡ್ತಾರೆ. ಆ MandanaMishra ರೇ ದಕ್ಷಿಣಾಮ್ನಾಯ ಪೀಠದ ಪ್ರಥಮ ಪೀಠಾಧೀಶರು ಸುರೇಶ್ವರಾಚಾರ್ಯರು.
ಸುರೇಶ್ವರಾಭಿಧಾನೋ ಭವ. ವಿಜಯತಾಂ ವಿಜಯತಾಂ.
ನಾನು ಈ ಕಥೆಯನ್ನು ಯಾಕೆ ಹೇಳಿದೆ ಅಂತಂದರೆ, ಮೊದಲಿಗೆ ಈ ಕಥೆ ದಕ್ಷಿಣಾಮ್ನಾಯ ಪೀಠಕ್ಕೆ ಸಂಬಂಧಿಸಿದ್ದು ಹಾಗೂ ಹವ್ಯಕರು ಸದಾ ಕೃತಜ್ಞರಾಗಿರಬೇಕಾದಂತಹ ಒಬ್ಬ ಐತಿಹಾಸಿಕ ವ್ಯಕ್ತಿ ಶ್ರೀ AdiShankaracharya ರು. ಆದ್ದರಿಂದ ಎರಡನೇದಾಗಿ ಶ್ರೀ AdiShankaracharya ರ ಶಕ್ತಿ ಸಾಮರ್ಥ್ಯ ಪ್ರತಿಭೆ ಅರಿವು ನಿಮಗಿರಲಿ ಅಂತ ಹಾಗೂ MandanaMishra ನೊಳಗೂಡಿ ಹಲವಾರು ಜನರ ತ್ಯಾಗ ಪರಿಶ್ರಮ ಶ್ರಮದ ಪರಿಚಯ ಕೂಡ ನಿಮಗಿರಲಿ ಅಂತ. ಶ್ರೀ AdiShankaracharya ರ ಹಾಗೂ MandanaMishra ರ ಈ ವಾದ ಏನಿದೆ, ಇದು one of the greatest debate in Indian history ಅಂತ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕೂಡ ಹೇಳಿದರು.
ಈಗ ಹವ್ಯಕರ ಶ್ರೀ ಗುರುಪೀಠ ಗುರುಮಠಗಳನ್ನು ಪರಿಚಯ ಮಾಡಿಕೊಳ್ಳೋಣ. ಸಮಗ್ರ Havyaka ಸಮುದಾಯದಲ್ಲಿ ಅಥವಾ ಸಮಾಜದಲ್ಲಿ ಪ್ರಕೃತ 3 ಗುರುಪೀಠಗಳಿವೆ. ಮೊದಲನೇದು ಶ್ರೀ ರಾಮಚಂದ್ರಾಪುರ ಮಠ ಅಥವಾ ಗುರುಪೀಠ, ಎರಡನೇದು ಶ್ರೀ ಸ್ವರ್ಣವಲ್ಲಿ ಮಠ ಅಥವಾ ಗುರುಪೀಠ, ಮೂರನೇದು ಶ್ರೀ ನೆಲಮಾವು ಮಠ ಅಥವಾ ಗುರುಪೀಠ. ಈಗ ಗುರುಪೀಠ ಗುರುಮಠ ಅಂತ ಕೇಳ್ತೀವಿ. ಹಾಗಾದರೆ ಪೀಠ ಮತ್ತು ಮಠದ ಮಧ್ಯೆ ವ್ಯತ್ಯಾಸ ಏನು ಅಂತ ಒಂದು ಪ್ರಶ್ನೆ ಬರ್ಬೋದು. ಪೀಠ ಅಂತಂದರೆ ಗುರುಗಳಿರುವ ಸ್ಥಾನ, ಮಠ ಅಂತಂದರೆ ಆ ಪೀಠದ ಜೊತೆಗೆ ಬರುವಂತಹ ಆಡಳಿತದ ರೂಪುರೇಷೆಗಳು ಅಂತಂದರೆ ಆ ಪೀಠದ ಕೆಳಗೆ ಬರುವ ಆಡಳಿತದ ಅಂಗಾಂಗಗಳು, governing body, finance, funding, budgeting ಮತ್ತು ಹಲವಾರು ಸಂಸ್ಥೆಗಳು. ಹೀಗೆ ಉದಾಹರಣೆಗೆ ಭಾರತದ ಪ್ರಧಾನಮಂತ್ರಿಯ ಸ್ಥಾನ ಎಲ್ಲಿದೆ? ನವದೆಹಲಿಯಲ್ಲಿದೆ. ಯಾವ ಅಭ್ಯರ್ಥಿ ಚುನಾವಣೆಯಲ್ಲಿ ಆಯ್ಕೆ ಆಗ್ತಾರೋ ಅವರು ಪ್ರಧಾನಮಂತ್ರಿಯ ಸ್ಥಾನದಲ್ಲಿ ಬಂದು ಕೂರ್ತಾರೆ. ಹೀಗಾಗಿ ಪ್ರಧಾನಮಂತ್ರಿಯ ಪೀಠ ನ್ಯೂ ಡೆಲ್ಲಿನಲ್ಲಿದೆ. ಹೀಗೆ ಪ್ರಧಾನಮಂತ್ರಿ ಸ್ಥಾನಕ್ಕೆ ಅಟ್ಯಾಚ್ ಆಗಿರುವ ಆಡಳಿತ ಅಂಗಾಂಗಗಳು ಯಾವುವು ಅಂತಂದರೆ ಪ್ರಧಾನಮಂತ್ರಿಯ ಕೆಳಗೆ ಬರುವ ಮಿನಿಸ್ಟರ್ಸ್ ಮತ್ತು ಹಲವಾರು ಅಧಿಕಾರಿಗಳು. ಬಜೆಟಿಂಗು, ಫಂಡಿಂಗು, ಫೋರ್ಕಾಸ್ಟಿಂಗ್ ಎಲ್ಲ ಸೇರಿದ್ರೆ ಒಂದು ಗೌರ್ಮೆಂಟ್ ಆಗುತ್ತೆ. ಮಠವೂ ಕೂಡ ಹೀಗೆ ಪೀಠಕ್ಕೆ ಒಂದು ಆಡಳಿತ ವ್ಯವಸ್ಥೆಯನ್ನು ಕೊಡುವುದು. ಇದು ಪೀಠ ಮತ್ತು ಮಠಕ್ಕೆ ಇರುವ ವ್ಯತ್ಯಾಸ. ನಿಮಗೆ ಬೇರೆ ಏನಾದ್ರು ವ್ಯತ್ಯಾಸಗಳು ಗೊತ್ತಿದ್ದರೆ ಅದನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸುಮಾರು 1200 ವರ್ಷಗಳ ಹಿಂದೆ ಶ್ರೀ AdiShankaracharya ರಿಂದ ಹವ್ಯಕರ ಮೊದಲ ಗುರುಪೀಠ ರಘೋತ್ತಮ ಮಠ ಗೋಕರ್ಣದಲ್ಲಿ ಶುರುವಾಗುತ್ತೆ. ಕೊನೆಗೆ 16ನೇ ಶತಮಾನದಲ್ಲಿ ಕೆಳದಿ ರಾಜ್ಯದ ಬಿದನೂರಿನ ಹತ್ತಿರ ಇರುವ ಹನಿಯಕ್ಕೆ ಸ್ಥಳಾಂತರಗೊಳ್ಳುತ್ತೆ. ಅದೇ ಈಗಿನ ಹೊಸನಗರದ ಶ್ರೀರಾಮಚಂದ್ರಾಪುರ ಮಠ. ಈ ಮಠ ಬಹುಸಂಖ್ಯಾತ ಹವ್ಯಕರಿಗೆ ಅಂದರೆ ಮೆಜಾರಿಟಿ ಹವ್ಯಕರಿಗೆ ಗುರುಪೀಠವಾಗಿದೆ. 1200 ವರ್ಷಗಳ ಹಿಂದೆ ಕಾಶಿಯಲ್ಲಿ Shankaracharya ರಿಂದ ಸ್ಥಾಪಿತವಾದ ಮಠವೊಂದು 10ನೇ ಶತಮಾನದಲ್ಲಿ ಉಜ್ಜಯಿನಿಗೆ ಬರುತ್ತೆ. 12ನೇ ಶತಮಾನದಲ್ಲಿ ಗೋಕರ್ಣಕ್ಕೆ ಬಂದು ಹವ್ಯಕರ ಎರಡನೇ ಗುರುಪೀಠವಾಗುತ್ತೆ. ಕೊನೆಗೆ ಕಡತೋಕ ಸಹಸ್ರಲಿಂಗ ಮಾರ್ಗವಾಗಿ ಶಿರಸಿ ತಾಲೂಕಿನ ಸೋಂದಾಕ್ಕೆ ಸ್ಥಳಾಂತರಗೊಂಡು ಈಗಿನ ಶ್ರೀ ಸ್ವರ್ಣವಲ್ಲಿ ಮಠವಾಗುತ್ತೆ. ಶ್ರೀ ಸ್ವರ್ಣವಲ್ಲಿ ಮಠ ಯಲ್ಲಾಪುರ ಶಿರಸಿ ತಾಲೂಕಿನ ಹವ್ಯಕರಿಗೆ ಹಾಗೂ ಭಾಗಶಃ ಅಥವಾ ಹಲವು ಸಿದ್ದಾಪುರ ತಾಲೂಕಿನ ಹವ್ಯಕರಿಗೆ ಗುರುಪೀಠವಾಗಿದೆ. ನಮಗೆಲ್ಲರಿಗೂ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಗೆ ಕಾರಣರಾದ ಹಾಗೂ ಹಕ್ಕಬುಕ್ಕರಾಯರ ಗುರುಗಳಾದ ವಿದ್ಯಾರಣ್ಯರ ಪರಿಚಯವಿದೆ. ವಿದ್ಯಾರಣ್ಯರು ಸುಮಾರು 650 ವರ್ಷಗಳ ಹಿಂದೆ ಅಂತಂದರೆ ತಮ್ಮ ಜೀವಿತಾವಧಿಯ ಕೊನೆಯ 10 ವರ್ಷದಲ್ಲಿ ಸನ್ಯಾಸವನ್ನು ಸ್ವೀಕರಿಸಿ ಕೊನೆಯ 6 ವರ್ಷದಲ್ಲಿ ಶಾರದಾ ಪೀಠದ ಪೀಠಾಧಿಪತಿಗಳು ಕೂಡ ಆಗಿರ್ತಾರೆ. ಇವರ ಕಾಲದಲ್ಲಿ ಸಿದ್ದಾಪುರ ತಾಲೂಕಿನ ಹೇರೂರಿನಲ್ಲಿ ಹವ್ಯಕರ ಮೂರನೇ ಗುರುಪೀಠ ಶ್ರೀಮನ್ ನೆಲಮಾವು ಮಠ ಸ್ಥಾಪನೆ ಆಗುತ್ತೆ. ಶ್ರೀಮನ್ ನೆಲಮಾವು ಮಠ ಹೇರೂರು ಸೀಮೆ ಹಾಗೂ ಹೊನ್ನಾವರ ತಾಲೂಕಿನ ಕೆಲ ಗ್ರಾಮದ ಹವ್ಯಕರಿಗೆ ಗುರುಪೀಠವಾಗಿದೆ. ಸಮಯದ ಅಭಾವ ಇರೋದ್ರಿಂದ ಶ್ರೀ ಸ್ವರ್ಣವಲ್ಲಿಯ ಮಠದ ಪರಿಚಯವನ್ನು ಈ ವಿಡಿಯೋದಲ್ಲಿ ಮಾಡ್ಕೊಳ್ಳೋಣ. ಭಾಗ 4ರಲ್ಲಿ ನಾವು ಶ್ರೀ ರಾಮಚಂದ್ರಾಪುರ ಮಠ ಹಾಗೂ ಶ್ರೀ ನೆಲಮಾವು ಮಠದ ಪರಿಚಯವನ್ನು ಮಾಡ್ಕೊಳ್ಳೋಣ. ಈಗಿನ ಶ್ರೀ Sonda ಸ್ವರ್ಣವಲ್ಲಿ ಮಹಾಸಂಸ್ಥಾನವು ಪೂರ್ವಾಶ್ರಮದಲ್ಲಿ ಅಂತಂದರೆ 1200 ವರ್ಷಗಳ ಹಿಂದೆ ಕಾಶಿಯಲ್ಲಿ ಸ್ಥಾಪಿತಗೊಳ್ಳುತ್ತೆ. ಅದಾದ ನಂತರ ಹಲವಾರು ಪ್ರದೇಶಗಳ ಮಾರ್ಗವಾಗಿ ಕೊನೆಗೆ ಸೋಂದಾಕ್ಕೆ ಸ್ಥಳಾಂತರಗೊಂಡು ಶ್ರೀ ಸ್ವರ್ಣವಲ್ಲಿ ಮಠವಾಗುತ್ತೆ. ಈಗ ಶ್ರೀ ಸ್ವರ್ಣವಲ್ಲಿ ಮಠದ ಇತಿಹಾಸವನ್ನು ಅರಿಯೋಣ ಹಾಗೂ ಅದರ ಪರಿಚಯ ಮಾಡಿಕೊಳ್ಳೋಣ. ಇದರ ಇತಿಹಾಸ ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿದ್ದರೆ ಅದರ ಸಮ್ಮರಿಯನ್ನು ನಾನು ಕೊನೆ ಕೊಡ್ತೇನೆ. ಶ್ರೀ AdiShankaracharya ಕಾಲದಲ್ಲಿ ಉತ್ತರ ಪ್ರದೇಶ ahichchatra ದಲ್ಲಿ ಹಲವಾರು ಬ್ರಾಹ್ಮಣ ಮಂಡಳಗಳಿರುತ್ತೆ.
ಅಲ್ಲಿಯ ದ್ರಾವಿಡ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ ಗುಣನಿಧಿ ಎಂಬ ಬಾಲಕ ವಿರಕ್ತನಾಗಿ, ಅಂದರೆ ಜೀವನದಲ್ಲಿ ವೈರಾಗ್ಯವನ್ನು ತೆಗೆದುಕೊಂಡು ಜೀವನದ ಸತ್ಯ ಸಂಶೋಧನೆಗಾಗಿ ಗೋಕರ್ಣಕ್ಕೆ ಬರ್ತಾನೆ ಹಾಗೂ ಗೋಕರ್ಣ ಮಹಾಬಲನ ಪೂಜೆ ಮಾಡಿ ಕಾಶಿಗೆ ಹೋಗ್ತಾನೆ. ಅದೇ ಸಮಯದಲ್ಲಿ ಶ್ರೀ AdiShankaracharya ರು ತಮ್ಮ ಶಿಷ್ಯರೊಂದಿಗೆ ಕಾಶಿಗೆ ಬಂದಿರ್ತಾರೆ. ಆಚಾರ್ಯರನ್ನು ನೋಡಲು ಬಂದ ಗುಣನಿಧಿಯ ತೇಜಸ್ಸನ್ನು ನೋಡಿ ಶ್ರೀ Shankaracharya ಶಿಷ್ಯರಾದ ಭಾಸ್ಕರೇಂದ್ರ ಸರಸ್ವತಿಯವರು ಗುಣನಿಧಿಗೆ ಸನ್ಯಾಸ ದೀಕ್ಷೆಯನ್ನು ಕೊಟ್ಟು ಅವರಿಗೆ ವಿಶ್ವವಂದ ಸರಸ್ವತಿ ಅಂತ ಕರೀತಾರೆ. ಅದಾದ ಮೇಲೆ ಆಚಾರ್ಯರು ವಿಶ್ವವಂದರಿಗೆ ಲಕ್ಷ್ಮೀಯುಕ್ತ ನರಸಿಂಹಮೂರ್ತಿ ಹಾಗೂ ಚಂದ್ರಮೌಳೇಶ್ವರ ಲಿಂಗವನ್ನು ಕೊಡ್ತಾರೆ. ಕೊನೆಗೆ ಕಾಶಿ ಅರಸರು ವಿಶ್ವವಂದ್ಯ ಸರಸ್ವತಿಯವರಿಗೆ ಮಠವನ್ನು ಕಟ್ಟಿಸಿಕೊಡ್ತಾರೆ. ಹೀಗೆ ಶ್ರೀಮಠದ ಸ್ಥಾಪನೆ ಕಾಶಿಯಲ್ಲಿ ಆಗುತ್ತೆ. ವಿಶ್ವವಂದ್ಯರ ನಂತರ ಅವರ ಶಿಷ್ಯರಾದ ನಾರಾಯಣೇಂದ್ರರು ಯಾತ್ರಾರ್ಥವಾಗಿ ವಿಂಧ್ಯಾಚಲ ಪರ್ವತ ಮೂಲಕ ಉಜ್ಜಯಿನಿಗೆ ಬಂದು ತಲುಪ್ತಾರೆ. ಅಲ್ಲಿಯ ದೊರೆಯಾದ ವಿಕ್ರಮಾದಿತ್ಯ ಶ್ರೀಗಳನ್ನು ಕಂಡು ಕಾಳಿಕಾ ದೇವಾಲಯದ ಹತ್ತಿರ ಒಂದು ಮಠವನ್ನು ಕಟ್ಟಿಸಿಕೊಡ್ತಾನೆ. ಹೀಗೆ ಕಾಶಿಯಿಂದ ಶ್ರೀಮಠ ಉಜ್ಜಯಿನಿಗೆ ಸ್ಥಳಾಂತರಗೊಳ್ಳುತ್ತೆ. ಉಜ್ಜಯಿನಿಯಲ್ಲಿ ಒಟ್ಟು 17 ಗುರು ಪರಂಪರೆಗಳು ನಡೆಯುತ್ತೆ. 19ನೇ ಗುರುಗಳಾದ ಶ್ರೀ ವಿಶ್ವನಾಥೇಂದ್ರ ಸರಸ್ವತಿಯವರು ತಮ್ಮ ಶಿಷ್ಯರಾದ ಗಂಗಾಧರೇಂದ್ರ ಸರಸ್ವತಿಯವರ ಜೊತೆಗೆ ಗೋಕರ್ಣ ಯಾತ್ರಾರ್ಥವಾಗಿ ತ್ರಯಂಬಕ ಕ್ಷೇತ್ರಕ್ಕೆ ಬಂದು ತಲುಪ್ತಾರೆ. ತ್ರಿಯಂಬಕ ಕ್ಷೇತ್ರದಲ್ಲಿದ್ದಾಗೆ ಶ್ರೀ ವಿಶ್ವನಾಥೇಂದ್ರರು ಬ್ರಹ್ಮೀಭೂತರಾಗ್ತಾರೆ. ಅವರ ಶಿಷ್ಯರಾದ ಶ್ರೀ ಗಂಗಾಧರೇಂದ್ರ ಸರಸ್ವತಿಯವರು ಪೀಠಾಧಿಪತಿಗಳಾಗ್ತಾರೆ. ಶ್ರೀ ಗಂಗಾಧರೇಂದ್ರ ಸರಸ್ವತಿಯವರು ತ್ರಿಯಂಬಕ ಕ್ಷೇತ್ರದಲ್ಲಿದ್ದಾಗ Gorastradesha ದಿಂದ ಬ್ರಾಹ್ಮಣರು ಬಂದು ಗೋಕರ್ಣಕ್ಕೆ ಬಂದು ನೆಲೆಸಲು ಪ್ರಾರ್ಥಿಸಿಕೊಡ್ತಾರೆ. ಹೀಗೆ ಶ್ರೀ ಗಂಗಾಧರೇಂದ್ರ ಸರಸ್ವತಿಯವರು ಬನವಾಸಿಗೆ ಬಂದು ತಲುಪ್ತಾರೆ. ಅದೇ ಸಮಯದಲ್ಲಿ ಗೋರಾಷ್ಟ್ರ ದೇಶದಿಂದ ಬ್ರಾಹ್ಮಣರು ಶ್ರೀಗಳನ್ನು ಗೋಕರ್ಣಕ್ಕೆ ಕರೆದುಕೊಂಡು ಹೋಗಲು ಬಂದಿರ್ತಾರೆ. ದೊರೆಯಾದ ವಿಕ್ರಮಾರ್ಕನು ಗೋಕರ್ಣದಲ್ಲಿ ಮಠವನ್ನು ಕಟ್ಟಿಸಿ 10,000ಕ್ಕಿಂತ ಹೆಚ್ಚು ಬ್ರಾಹ್ಮಣರಿಗೆ ಶ್ರೀಗಳೇ ಗುರುಗಳು ಎಂದು ಶಾಸನವನ್ನು ಹೊರಡಿಸಿರ್ತಾನೆ. ಅದಾದ ನಂತರ ಗೋಕರ್ಣದ ಕೋಟಿ ತೀರ್ಥದಲ್ಲಿ ಸ್ಥಾಪಿತವಾದ ಮಠವನ್ನು ಶ್ರೀ ಗಂಗಾಧರೇಂದ್ರ ಸರಸ್ವತಿಯವರು ಪ್ರವೇಶ ಮಾಡ್ತಾರೆ. ಹೀಗೆ ಉಜ್ಜಯಿನಿಯಿಂದ ಗೋಕರ್ಣಕ್ಕೆ ಮಠ ಸ್ಥಳಾಂತರಗೊಳ್ಳುತ್ತೆ. ಗೋಕರ್ಣದಲ್ಲಿ ಒಟ್ಟು 5 ಗುರು ಪರಂಪರೆಗಳು ನಡೆಯುತ್ತೆ. ಶ್ರೀ ಗಂಗಾಧರೇಂದ್ರ ಸರಸ್ವತಿಯವರು ಗೋಕರ್ಣದಲ್ಲಿ ಇರುವಾಗಲೇ ವಿಕ್ರಮಾರ್ಕನ ಮಗಳ ಮಗನಾದ ಚಂದ್ರಸೇನನು ಚಂದಾವರ ರಾಜ್ಯವನ್ನು ಆಳ್ತಾ ಇರ್ತಾನೆ. ಚಂದ್ರಸೇನನು ಶ್ರೀಗಳ ತಪಸ್ಸಿಗೆ ಪ್ರಭಾವಿತನಾಗಿ 4 ಗ್ರಾಮಗಳನ್ನು ಮಠಕ್ಕೆ ದಾನವಾಗಿ ನೀಡುತ್ತಾನೆ. ಅವು ಯಾವುವು ಅಂತಂದರೆ ಅಗಸೆ, ಹಂಸಳ್ಳಿ, ಬಾದಳ್ಳಿ ಮತ್ತು ಮಾಡಿಗೇರಿ. ಕೊನೆಗೆ ಗೋಕರ್ಣ ಪೀಠದ ಕೊನೆಯ ಪೀಠಾಧಿಪತಿಗಳಾದ ವಿಶ್ವವಂದ ಸರಸ್ವತಿಯವರು ಈ ಗ್ರಾಮಗಳನ್ನು ನೋಡಲು ಅಥವಾ ವೀಕ್ಷಿಸಲು ಸಂದರ್ಶನಾರ್ಥವಾಗಿ ಕಡತೋಕೆಗೆ ಬರ್ತಾರೆ. ಕಡತೋಕೆಯಲ್ಲಿ ನಿರ್ಮಾಣವಾದ ಮಠವನ್ನು ಪ್ರವೇಶಿಸುತ್ತಾರೆ. ಹೀಗೆ ಗೋಕರ್ಣದಿಂದ ಕಡತೋಕೆಗೆ ಶ್ರೀಮಠವು ಸ್ಥಳಾಂತರಗೊಳ್ಳುತ್ತೆ. ಕಡತೋಕೆ ಮಠದಲ್ಲಿ ಒಟ್ಟು 3 ಗುರು ಪರಂಪರೆಗಳು ನಡೆಯುತ್ತೆ. ಆ ಕಾಲದಲ್ಲಿ ಗಂಡು ಸಂತಾನವಿಲ್ಲದವರು ಶ್ರೀಮಠಕ್ಕೆ ಹರಕೆ ಹೊತ್ತರೆ ಮಕ್ಕಳಾಗುತ್ತೆ ಅನ್ನೋ ಸಂಗತಿ ಎಲ್ಲ ಕಡೆ ಹರಡಿರುತ್ತೆ. ಈ ಕಾರಣಕ್ಕಾಗಿ ಸುಧಾಪುರದ ಅರಸರಾದ ಸದಾಶಿವರಾಜರು ಶಾಲ್ಮಲಾ ನದಿಯ ದಂಡೆಯ ಮೇಲೆ ಸಹಸ್ರಲಿಂಗದಲ್ಲಿ ಒಂದು ಮಠವನ್ನು ನಿರ್ಮಾಣ ಮಾಡ್ತಾರೆ. ಆ ಮಠಕ್ಕೆ 25ನೇ ಪೀಠಾಧಿಪತಿಗಳಾದ ಶ್ರೀ ವಿಶ್ವವಂದ್ಯ ಸರಸ್ವತಿಯವರನ್ನ ಬರುವುದಕ್ಕೆ ಪ್ರಾರ್ಥನೆ ಮಾಡಿಕೊಡ್ತಾರೆ. ಕೊನೆಗೆ ವಿಶ್ವವಂದ್ಯರು ಸಹಸ್ರಲಿಂಗ ಮಠವನ್ನು ಪ್ರವೇಶ ಮಾಡ್ತಾರೆ. ಹೀಗೆ ಕಡತೋಕೆಯಿಂದ ಸಹಸ್ರಲಿಂಗಕ್ಕೆ ಶ್ರೀಮಠ ಸ್ಥಳಾಂತರಗೊಳ್ಳುತ್ತೆ. ಸಹಸ್ರಲಿಂಗ ಮಠದಲ್ಲಿ ಒಟ್ಟು 4 ಗುರು ಪರಂಪರೆಗಳು ನಡೆಯುತ್ತೆ. ವಿಶ್ವವಂದ್ಯರ ಶಿಷ್ಯರಾದ ವಿಶ್ವನಾಥ ಸರಸ್ವತಿಯರ ಸಮಯದಲ್ಲಿ ಮಠದ ಸರ್ವಸ್ವವು ಕಳ್ಳರ ಪಾಲಾಗುತ್ತೆ. ಎಷ್ಟು ಹುಡುಕಿದರೂ ಕೊನೆಗೆ ಸಿಗೋದಿಲ್ಲ. ಸೋದೆಯ ಇಮ್ಮಡಿ ಅರಸಪ್ಪ ನಾಯಕನವರ ಕಾಲದಲ್ಲಿ ಗೋಸೂರು ಅರಣ್ಯವನ್ನು ಕಡಿದು ಹೊನ್ನವಳ್ಳಿ ಗ್ರಾಮದಲ್ಲಿ ಒಂದು ಮಠ ನಿರ್ಮಾಣವಾಗುತ್ತೆ. ಅದೇ ಈಗಿನ SwarnavalliMatha. 33ನೇ ಪೀಠಾಧಿಪತಿಗಳಾದ ಶ್ರೀ ಸರ್ವಜ್ಞೇಂದ್ರ ಸರಸ್ವತಿಯವರ ಕಾಲದಲ್ಲಿ ಶ್ರೀಮಠ ಸಹಸ್ರಲಿಂಗದಿಂದ ಈಗಿನ ಸ್ವರ್ಣವಲ್ಲಿಗೆ ಸ್ಥಳಾಂತರಗೊಳ್ಳುತ್ತೆ. ಹೀಗೆ ಕ್ರಿಸ್ತಶಕ 1556ರಲ್ಲಿ SwarnavalliMatha ನಿರ್ಮಾಣವಾಗುತ್ತೆ. ಅಂದಿನಿಂದನೂ ಇಲ್ಲಿವರೆಗೆ ಗುರು ಪರಂಪರೆ ಅವಿಚ್ಛಿನ್ನವಾಗಿ ನಡ್ಕೊಂಡು ಬರುತ್ತೆ. ವರ್ತಮಾನ ಕಾಲದ ಶ್ರೀ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು 54ನೇ ಪೀಠಾಧಿಪತಿಗಳಾಗಿದ್ದಾರೆ. ಈಗ ಮಠದ ಇತಿಹಾಸವನ್ನು ಸಂಕ್ಷಿಪ್ತವಾಗಿ ಮತ್ತೊಮ್ಮೆ ನೋಡೋಣ, ಅಂದರೆ ಸಮರಿ ಅಥವಾ ರೀಕ್ಯಾಪ್. ಕ್ರಿಸ್ತಶಕ 410ರ ದಶಕದ ಕೊನೆಯ ವರ್ಷಗಳಲ್ಲಿ ಕಾಶಿಯಲ್ಲಿ ಮಠ ಸ್ಥಾಪನೆ ಆಗುತ್ತೆ. 10ನೇ ಶತಮಾನದ ಆದಿಯಲ್ಲಿ ಕಾಶಿಯಿಂದ ಉಜ್ಜಯಿನಿಗೆ ಮಠ ಸ್ಥಳಾಂತರಗೊಳ್ಳುತ್ತೆ. 12ನೇ ಶತಮಾನದ ಆದಿಯಲ್ಲಿ ಉಜ್ಜಯಿನಿಯಿಂದ ಗೋಕರ್ಣಕ್ಕೆ ಮಠ ಸ್ಥಳಾಂತರಗೊಳ್ಳುತ್ತೆ. 13ನೇ ಶತಮಾನದ ಮಧ್ಯದಲ್ಲಿ ಗೋಕರ್ಣದಿಂದ ಕಡತೋಕೆಗೆ ಮಠ ಸ್ಥಳಾಂತರಗೊಳ್ಳುತ್ತೆ. 14ನೇ ಶತಮಾನದ ಮಧ್ಯದಲ್ಲಿ ಕಡತೋಕೆಯಿಂದ ಸಹಸ್ರಲಿಂಗಕ್ಕೆ ಮಠ ಸ್ಥಳಾಂತರಗೊಳ್ಳುತ್ತೆ. ಕೊನೆಯದಾಗಿ ಕ್ರಿಸ್ತಶಕ 1556ರಲ್ಲಿ ಸಹಸ್ರಲಿಂಗದಿಂದ ಮಠ ಸ್ವರ್ಣವಲ್ಲಿಗೆ ಸ್ಥಳಾಂತರಗೊಳ್ಳುತ್ತೆ. ಶ್ರೀ ಸ್ವರ್ಣವಲ್ಲಿ ಮಠದ ಶಿಷ್ಯರು ಬರೀ ಹವ್ಯಕರು ಒಂದೇ ಅಲ್ಲ, ರಾಮಕ್ಷತ್ರಿಯರು, ಯಲ್ಲಾಪುರ ಶಿರಸಿ ತಾಲೂಕಿನ ಶೀಲಿಗ, ಸಿದ್ದಿ, ಮರಾಠಿಗರು ಕೂಡ ಶ್ರೀಮಠದ ಶಿಷ್ಯರು. ಇನ್ನು ಮುಂದೆ ಶ್ರೀ ಸ್ವರ್ಣವಲ್ಲಿ ಮಠದ ಆಡಳಿತ ವ್ಯವಸ್ಥೆಯ ಪರಿಚಯ ಮಾಡಿಕೊಳ್ಳೋಣ. ಸಂಸ್ಥಾನದ ಸಕಲ ವ್ಯವಹಾರಗಳಿಗೂ ಶ್ರೀ ಪೀಠಾಧಿಪತಿಗಳೇ ಸರ್ವಾಧಿಕಾರಿಗಳು. ಆದರೂ ಸುಗಮ ಆಡಳಿತ ನಿರ್ವಹಣೆಗಾಗಿ ಶ್ರೀಮಠದ ಭಕ್ತಾದಿ ಕುಟುಂಬಗಳನ್ನು ಸೀಮೆಗಳಾಗಿ ವಿಭಜನೆ ಮಾಡಲಾಗಿದೆ. ಅಂದರೆ division of work and delegation of work. ಈ ಸೀಮೆಗಳ ಕೆಳಗೆ ಗ್ರಾಮಗಳು ಬರುತ್ತೆ. ಸೀಮೆಗಳು ವಿಸ್ತಾರವಾಗಿದ್ದರೆ ಅದರ ಕೆಳಗೆ ಭಾಗಿಗಳು ಬರುತ್ತೆ. ಈಗ ಭಾರತ ದೇಶದಲ್ಲಿ ರಾಜ್ಯಗಳು, ಅದರ ಕೆಳಗೆ ಜಿಲ್ಲೆಗಳು, ಜಿಲ್ಲೆಗಳ ಕೆಳಗೆ ತಾಲೂಕುಗಳು ಬಂದ ಹಾಗೆ. ಈ ಸೀಮೆಗೆ ಸೀಮಾಧ್ಯಕ್ಷರಿರ್ತಾರೆ, ಗ್ರಾಮಕ್ಕೆ ಗ್ರಾಮಾಧ್ಯಕ್ಷರಿರ್ತಾರೆ ಹಾಗೂ ಭಾಗಿಗೆ ಭಾಗಿ ಅಧ್ಯಕ್ಷರಿರ್ತಾರೆ. ಸೀಮಾಧ್ಯಕ್ಷರನ್ನ ಶ್ರೀ ಪೀಠಾಧಿಪತಿಗಳೇ ಆಯ್ಕೆ ಮಾಡೋದು. ಸುಮಾರಾಗಿ ಇದು ವಂಶ ಪಾರಂಪರ್ಯವಾಗಿ ಬಂದಿರುತ್ತೆ. ಸೀಮಾಧ್ಯಕ್ಷರಿಗೆ ಸಹಾಯ ಮಾಡಲು ಆಚಾರ ಭಟ್ರು ಕೂಡ ಇರ್ತಾರೆ. ಶ್ರೀಮಠದ ಆದೇಶವನ್ನು ಸೀಮಾಧ್ಯಕ್ಷರಿಗೆ ತಲುಪಿಸ್ತಾರೆ. ಸೀಮಾಧ್ಯಕ್ಷರು ಗ್ರಾಮಾಧ್ಯಕ್ಷರಿಗೆ ತಲುಪಿಸ್ತಾರೆ. ಗ್ರಾಮಾಧ್ಯಕ್ಷರು ಆ ಗ್ರಾಮದಲ್ಲಿ ಬರುವ ಪ್ರತಿ ಮನೆಗಳಿಗೆ ತಲುಪಿಸ್ತಾರೆ. ದೀಪಾರಾಧನೆ ಕಾಣಿಕೆ ಹಾಗೂ ಮುಂತಾದ ವಾರ್ಷಿಕ ಕಾಣಿಕೆಗಳನ್ನು ಆಚಾರ ಭಟ್ಟರು ಸಂಗ್ರಹಿಸಿ ಮಠಕ್ಕೆ ತಲುಪಿಸ್ತಾರೆ. ಈ ಆಡಳಿತ ವ್ಯವಸ್ಥೆಯನ್ನು ಪ್ರಥಮ ಬಾರಿಗೆ ಪ್ರಪೋಸ್ ಅಥವಾ ಪ್ರಕಟಣೆ ಮಾಡಿದ್ದು 1963ರಲ್ಲಿ, ಅಂತಂದರೆ ಶ್ರೀ ಸರ್ವಜ್ಞೇಂದ್ರ ಸರಸ್ವತಿಯವರ ಕಾಲದಲ್ಲಿ. ಈ ಆಡಳಿತಕ್ಕೆ ಅಡಿಪಾಯ ಹಾಕಿದ್ದು 52ನೇ ಗುರುಗಳಾದ ಶ್ರೀ ಶ್ರೀ ಗಂಗಾಧರೇಂದ್ರ ಸರಸ್ವತಿಯವರು.
ಶ್ರೀಮಠದ ಸೀಮೆಗಳು ಹೀಗಿವೆ: ತೋಟದ ಸೀಮೆ, ಇಸಳೂರು ಸೀಮೆ, ಶಿರಸಿ ಸೀಮೆ, ಕರೂರು ಸೀಮೆ, ಭರತನಹಳ್ಳಿ ಸೀಮೆ, ಬಾಳೂರು ಸೀಮೆ, ಬನವಾಸಿ ಮತ್ತು ಬದನಗೋಡು ತವನದಿ ಸೀಮೆ, ಶಿವಳ್ಳಿ ಸೀಮೆ, ಮಂಜುಗುಣಿ ಸೀಮೆ, ಶಾಂತಾಪುರ ಸೀಮೆ, ಕೀಸಲವಾಡ ಸೀಮೆ, ಮೆಣಸಿ ಸೀಮೆ, ಕುಳಿನಾಡು ಸೀಮೆ, ಯಲ್ಲಾಪುರ ಸೀಮೆ, ಚಿನ್ನಾಪುರ ಸೀಮೆ ಮತ್ತು ಉಳುವಿ ಅಥವಾ ಗುಂದ ಸೀಮೆ. ಸೀಮೆಗಳು ವಿಸ್ತಾರವಾಗಿದ್ದರೆ ಅದರ ಕೆಳಗೆ ಭಾಗಿಗಳಾಗಿ ಉಪವಿಭಾಗ ಮಾಡಲಾಗಿದೆ. ಅವುಗಳ ವಿವರಣೆ ಹೀಗಿದೆ. ಶಿರಸಿ ಸೀಮಾದಲ್ಲಿಯ ಭಾಗಿಗಳು: ತುಂಡುಗ್ರಾಮ, ಒಳಬಾಗಿ, ಬೆಟ್ಟಳ್ಳಿ ಬಾಗಿ, ತೋರಣಸಿ ಬಾಗಿ, ತೆರಕನಹಳ್ಳಿ ಬಾಗಿ. ಕರೂರು ಸೀಮಾದಲ್ಲಿಯ ಭಾಗಿಗಳು: ಊರ ಮುಂದಿನ ಬಾಗಿ, ಘಟಕಿ ಬಾಗಿ, ಮತ್ತಿಗಾರ ಬಾಗಿ ಮತ್ತು ಬಡಗಣ ಬಾಗಿ. ಶಾಂತಾಪುರ ಸೀಮೆಯಲ್ಲಿಯ ಶಾಂತಾಪುರ ಸೀಮಾ ಮತ್ತು ಮತ್ತಿಗಟ್ಟೆ ಭಾಗ, ಚಿನ್ನಾಪುರ ಸೀಮೆಯ ಮೇಲತರ್ಪ ಮತ್ತು ಕೆಳತರ್ಪ, ಉಳುವಿ ಸೀಮೆಯ ಮೇಲತರ್ಪ ಮತ್ತು ಕೆಳತರ್ಪ. ಶ್ರೀಮಠದ ಶಿಷ್ಯರಾದ ರಾಮಕ್ಷತ್ರಿಯ ಸಮಾಜದವರು ವಾಸಿಸುತ್ತಿರುವ ಪ್ರದೇಶಗಳು, ಸ್ಥಳಗಳ ಪರಿಚಯ ಮಾಡಿಕೊಳ್ಳೋಣ. ಅವುಗಳೇ ಮಿರ್ಜಾನ, ಹೆಗಡೆ ನಗರ ಮತ್ತು ಪಾವಸಾಲ, ಬೈಲೂರು, ಚಂದಾವರ, ಹೊದ್ಕೆ, ಹಳದಿಪುರ, ಮಂಕಿ, ಹೊಸಪಟ್ಟಣ, ಹೊನ್ನಾವರ, ಒಂದೂರು, ಅಡಕಾರ, ಕುದ್ರಿಗೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಕುಂದಾಪುರ ತಾಲೂಕಿನ ಬೈಂದೂರು. ರಾಮಕ್ಷತ್ರಿಯ ಸಮಾಜದವರು ಸೇರಿ ಶೀಲಿಗ, ಸಿದ್ದಿ, ಮರಾಠಿಗ ಸಮಾಜದ ಆಯಾ ಗಣ್ಯ ವ್ಯಕ್ತಿಗಳು ಮಠದ ಆಡಳಿತ ವ್ಯವಸ್ಥೆಯಲ್ಲಿ ಅಧ್ಯಕ್ಷರಾಗಿರುತ್ತಾರೆ. ಇಲ್ಲಿ ನಿಮಗೊಂದು ಚಟುವಟಿಕೆ ಅಥವಾ ಎಕ್ಸಸೈಸ್ ಇದೆ. ನೀವು ಶ್ರೀ ಸಂಸ್ಥಾನದ ಶಿಷ್ಯರಾಗಿದ್ದರೆ ನಿಮ್ಮ ಸೀಮಾಧ್ಯಕ್ಷರ್ಯಾರು, ಗ್ರಾಮಾಧ್ಯಕ್ಷರ್ಯಾರು ಅಥವಾ ಬಾಗೆ ಅಧ್ಯಕ್ಷರ್ಯಾರು, ಆಚಾರ್ಯ ಭಟ್ಟರು ಯಾರು ಅಂತ ತಿಳಿದುಕೊಳ್ಳಿ. ಈಗ ಶ್ರೀ ಸ್ವರ್ಣವಲ್ಲಿ ಮಠದ ಗುರು ಪರಂಪರೆಯನ್ನು ಪರಿಚಯ ಮಾಡಿಕೊಳ್ಳೋಣ. ಶ್ರೀಮಠ ಶ್ರೀ AdiShankaracharya ರಿಂದ ಕಾಶಿಯಲ್ಲಿ 1200 ವರ್ಷಗಳ ಹಿಂದೆ ಸ್ಥಾಪನೆ ಆಗುತ್ತೆ. AdiShankaracharya ಶಿಷ್ಯರಾದ ಭಾಸ್ಕರೇಂದ್ರ ಸರಸ್ವತಿಯವರು ವಿಶ್ವವಂದ ಸರಸ್ವತಿಯವರಿಗೆ ಸನ್ಯಾಸ ದೀಕ್ಷೆ ನೀಡಿ ಅವರನ್ನು ಮೊದಲ ಪೀಠಾಧಿಪತಿಗಳಾಗಿ ಮಾಡ್ತಾರೆ. ವಿಶ್ವವಂದ್ಯ ಸರಸ್ವತಿಯವರ ನಂತರ 10ನೇ ಶತಮಾನದ ಆದಿಯಲ್ಲಿ ಶ್ರೀ ನಾರಾಯಣೇಂದ್ರ ಸರಸ್ವತಿಯವರ ಕಾಲದಲ್ಲಿ ಶ್ರೀಮಠ ಕಾಶಿಯಿಂದ ಉಜ್ಜಯಿನಿಗೆ ಸ್ಥಳಾಂತರಗೊಳ್ಳುತ್ತೆ. ಶ್ರೀ ನಾರಾಯಣೇಂದ್ರ ಸರಸ್ವತಿಯವರಾದ ಮೇಲೆ ಶ್ರೀ ಕೈವಲೇಂದ್ರ ಸರಸ್ವತಿ, ಶ್ರೀ ಪ್ರಕಾಶೇಂದ್ರ ಸರಸ್ವತಿ, ಶ್ರೀ ಸರ್ವಜ್ಞೇಂದ್ರ ಸರಸ್ವತಿ ಹೀಗೆ 17 ಗುರು ಪರಂಪರೆಯು 12ನೇ ಶತಮಾನದ ಆದಿ ಭಾಗದವರೆಗೆ ಉಜ್ಜಯಿನಿಯಲ್ಲಿ ಆಗುತ್ತೆ. 19ನೇ ಗುರುಗಳಾದ ಶ್ರೀ ವಿಶ್ವನಾಥೇಂದ್ರ ಸರಸ್ವತಿಯವರು ಉಜ್ಜಯಿನಿಯಿಂದ ಸಪ್ತಶೃಂಗ ತ್ರಯಂಬಕ ಕ್ಷೇತ್ರಕ್ಕೆ ಬರ್ತಾರೆ. ಅಲ್ಲಿ ಅವರು ಬ್ರಹ್ಮೀಭೂತರಾಗ್ತಾರೆ. ಕೊನೆಗೆ 12ನೇ ಶತಮಾನದ ಆದಿಯಿಂದ ಅಂತಂದರೆ ಶ್ರೀ ಗಂಗಾಧರೇಂದ್ರ ಸರಸ್ವತಿಯವರ ಕಾಲದಲ್ಲಿ ಶ್ರೀಮಠವು ಉಜ್ಜಯಿನಿಯಿಂದ ಗೋಕರ್ಣಕ್ಕೆ ಸ್ಥಳಾಂತರಗೊಳ್ಳುತ್ತೆ. ಶ್ರೀ ಗಂಗಾಧರೇಂದ್ರ ಸರಸ್ವತಿಯವರ ನಂತರ 5 ಗುರುಗಳ ಗುರು ಪರಂಪರೆ ಗೋಕರ್ಣದಲ್ಲಿ 13ನೇ ಶತಮಾನದ ಮಧ್ಯಭಾಗದವರೆಗೂ ಆಗುತ್ತೆ. 13ನೇ ಶತಮಾನದ ಮಧ್ಯದಿಂದ 14ನೇ ಶತಮಾನದ ಮಧ್ಯದವರೆಗೆ ಕಡತೋಕಿಗೆ ಶ್ರೀಮಠ ಸ್ಥಳಾಂತರಗೊಂಡಿರುತ್ತೆ. ಕಡತೋಕಿಯಲ್ಲಿ ಒಟ್ಟು 3 ಗುರುಗಳ ಗುರು ಪರಂಪರೆ ನಡೆಯುತ್ತೆ. 14ನೇ ಶತಮಾನದ ಮಧ್ಯದಿಂದ ಅಂದರೆ ಶ್ರೀ ವಿಶ್ವವಂದ್ಯ ಸರಸ್ವತಿಯವರ ಕಾಲದಲ್ಲಿ ಶ್ರೀಮಠ ಕಡತೋಕೆಯಿಂದ ಸಹಸ್ರಲಿಂಗಕ್ಕೆ ಸ್ಥಳಾಂತರಗೊಳ್ಳುತ್ತೆ. ಶ್ರೀ ವಿಶ್ವವಂದ್ಯ ಸರಸ್ವತಿಯವರ ನಂತರ 3 ಗುರುಗಳು ಪೀಠವನ್ನು ಏರ್ತಾರೆ.
ಕೊನೆಗೆ ಕ್ರಿಸ್ತಶಕ 1556ರಲ್ಲಿ ಸಹಸ್ರಲಿಂಗದಿಂದ ಸೋದೆಯ ಹೊನ್ನೆಯೊಳ್ಳೆ ಗ್ರಾಮಕ್ಕೆ ಶ್ರೀಮಠ ಸ್ಥಳಾಂತರಗೊಳ್ಳುತ್ತೆ, ಸ್ವರ್ಣವಲ್ಲಿ ಮಠವಾಗುತ್ತೆ. ಅಂದಿನಿಂದ ಇಲ್ಲಿವರೆಗೂ ಶ್ರೀಮಠದ ಗುರುಪರಂಪರೆ ಅವಿಚ್ಛಿನ್ನವಾಗಿ ನಡೆದುಕೊಂಡು ಬಂದಿದೆ. ಶ್ರೀ ಸಂಸ್ಥಾನದ ವರ್ತಮಾನ ಪೀಠಾಧಿಪತಿಗಳು ಶ್ರೀ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು. ಇವರು ಶಿರಸಿ ತಾಲೂಕಿನ ತೋಟದ ಸೀಮಾ ನಿಡಗೋಡಿನ ಶಿವರಾಮ್ ಭಟ್ಟ ಮತ್ತು ಶರಾವತಿಯವರ ಮಧ್ಯಮ ಪುತ್ರರು. ಶ್ರೀಗಳ ಜನನ 5 ಜೂನ್ 1968ರಲ್ಲಿ ಆಗುತ್ತೆ. ಪೂರ್ವಾಶ್ರಮದ ಹೆಸರು ಪರಮೇಶ್ವರ. ಸಂಸ್ಕೃತಾಧ್ಯಯನ ಕಾಲದಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸ್ವರ್ಣ ಪದಕ ಪುರಸ್ಕೃತರು, ಅಂದರೆ ಗೋಲ್ಡ್ ಮೆಡಲಿಸ್ಟ್. ತಮ್ಮ 23ನೇ ವಯಸ್ಸಿನಲ್ಲಿ ಅಂತಂದರೆ 1 ಫೆಬ್ರವರಿ 1991ರಲ್ಲಿ ಶ್ರೀಗಳು ಸನ್ಯಾಸ ದೀಕ್ಷೆಯನ್ನು ಪಡೀತಾರೆ ಹಾಗೂ ಮಾರನೇ ದಿನವೇ ಪೀಠಾರೋಹಣವಾಗುತ್ತೆ. ಶ್ರೀಗಳ ಕಾರ್ಯಾವಧಿಯಲ್ಲಿ ನಡೆದ ಮುಖ್ಯ ಘಟನೆಯನ್ನು ನೀವು ಅರಿಬೇಕು ಅಂತಂದರೆ ದಯವಿಟ್ಟು ಪುಸ್ತಕವನ್ನು ಓದಿ. ಶ್ರೀಮಠದ ಶಾಖಾ ಮಠಗಳು, ದೇವಸ್ಥಾನಗಳು ಹಾಗೂ ಶ್ರೀಮಠ ನಡೆಸುತ್ತಿರುವ ಸಂಸ್ಥೆಗಳ ವಿವರಗಳನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಬರೆದಿರ್ತೇನೆ, ದಯಮಾಡಿ ಓದಿ. ಇಲ್ಲಿವರೆಗೆ ನಾವು ಶ್ರೀ ಶಂಕರ ಭಗವತ್ಪಾದರ ಕಿರುಪರಿಚಯವನ್ನು ಮಾಡಿಕೊಟ್ರು. ಶ್ರೀ AdiShankaracharya ಹಾಗೂ MandanaMishra ರ ನಡುವೆ ವಾದವನ್ನು ಕೂಡ ನೋಡಿದ್ವಿ. ಆ ವಾದದ ವಿವರವನ್ನು ನಾನು SL ಭೈರಪ್ಪನವರ ಸಾರ್ಥ ಪುಸ್ತಕದಿಂದ ನಿಮಗೆ ಹೇಳಿದ್ದು. ತದನಂತರ ಶ್ರೀ ಸ್ವರ್ಣವಲ್ಲಿ ಮಠದ ಪರಿಚಯವನ್ನು ಮಾಡಿಕೊಂಡ್ವಿ. ಶ್ರೀಮಠದ ಇತಿಹಾಸ, ಗುರುಪರಂಪರೆ ಮತ್ತು ಆಡಳಿತ ವ್ಯವಸ್ಥೆ ಕೂಡ ಪರಿಚಯವನ್ನು ಮಾಡಿಕೊಂಡ್ವಿ. ಮತ್ತೊಮ್ಮೆ ವಿದ್ವಾಂಸ HM Thimmappa ಕಲಸಿಯವರಿಗೆ, Havyaka ಅಧ್ಯಯನ ಕೇಂದ್ರ ಶ್ರೀ ಅಖಿಲ Havyaka ಮಹಾಸಭೆಗೆ ಅನಂತ ಅನಂತ ಧನ್ಯವಾದಗಳು ಹೇಳುತ್ತಾ Havyaka ಸಂಪೂರ್ಣ ಪರಿಚಯದ ಭಾಗ 3 ಇಲ್ಲಿ ಮುಗಿಸೋಣ. ಮುಂದಿನ ಭಾಗದಲ್ಲಿ ಶ್ರೀ ರಾಮಚಂದ್ರಾಪುರ ಮಠ ಹಾಗೂ ಶ್ರೀಮನ್ ನೆಲಮಾವು ಮಠದ ಪರಿಚಯವನ್ನು ಮಾಡಿಕೊಳ್ಳೋಣ. PustakaRanga ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಖ್ಯವಾಗಿ ಬೆಲ್ ಐಕಾನನ್ನು ಒತ್ತಿ, ಯಾಕೆಂತಂದರೆ ಹೊಸ ವಿಡಿಯೋ ಬಂದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಪ್ರೋತ್ಸಾಹವನ್ನು ತಿಳಿಸಿ. ಇನ್ನೂ ಹೊಸ ಹೊಸ ವಿಷಯಗಳೊಂದಿಗೆ, ವಿಚಾರಗಳೊಂದಿಗೆ ಮತ್ತೊಂದು ಹೊಸ ಹೊಸ ವಿಡಿಯೋದೊಂದಿಗೆ ಸಿಗೋಣ ಪುಸ್ತಕ ರಂಗ ಚಾನಲ್ನಲ್ಲಿ. ಅಲ್ಲಿಯವರೆಗೆ ರಂಗನಾಥನ ನಮಸ್ಕಾರಗಳು.